ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಅಣಬೂರು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಶ್ರೀಮತಿ ನಾರಮ್ಮ ಸಿದ್ದಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ವೀರೇಂದ್ರ ಕುಮಾರ್ ಅಧಿಕೃತವಾಗಿ ಘೋಷಣೆ ಮಾಡಿದರು.
ನಾರಮ್ಮಯವರು ಅವಿರೋಧವಾಗಿ ಉಪಾಧ್ಯಕ್ಷರಾದಂತೆ ಆಯ್ಕೆಯಾಗಿದ್ದಾರೆ. ಯಾರೂ ಬೇರೆ ಅಪ್ಲಿಕೇಶನ್ ಕೊಟ್ಟೇ ಇರಲಿಲ್ಲ, ಹಂಗಾಗಿ ಇವ್ರನ್ನೇ ಆಯ್ಕೆ ಮಾಡಿದ್ದೀವಿ. ಒಂದೇ ಅಪ್ಲಿಕೇಶನ್ ಇರೋದ್ರಿಂದ ಯಾವುದೇ ಎಲೆಕ್ಷನ್ ಇಲ್ದಂಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿದ್ದಪ್ಪ, ಪಿಡಿಒ ಓಬಯ್ಯ, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಶ್ರೀಮತಿ ಕವಿತಾ, ಶ್ರೀಮತಿ ಸಣ್ಣ ನಾಗಮ್ಮ, ಶ್ರೀಮತಿ ಕಮಲಾ, ಶ್ರೀಮತಿ ಶಿವಮ್ಮ, ಶ್ರೀಮತಿ ಶಿವಲಿಂಗಮ್ಮ, ಎಚ್ ಸಿದ್ದಪ್ಪ, ಮಲ್ಲಿಕಾರ್ಜುನ್, ವೀರೇಶ್, ಸೋಮಶೇಖರ್ ಇನ್ನು ಮುಂತಾದ ಸದಸ್ಯರುಗಳು, ಪ್ರಗತಿಪರ ಹೋರಾಟಗಾರರು ಹಾಗೂ ರೈತ ಮುಖಂಡರಾದ ಕಾನನಕಟ್ಟೆ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ನಾಗರಾಜ್, ಗೋಪಾಲಪ್ಪ, ಬಸವರಾಜ್ ಇನ್ನು ಮುಂತಾದವರು, ಅಪಾರ ಬಂಧು ಮಿತ್ರರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.